ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ ಐದು ಪಾಯಿಂಟ್ ಮೂರರ ಪ್ರಶ್ನೆ ಹನ್ನೊಂದರಿಂದ ಹದಿನಾಲ್ಕರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಹನ್ನೊಂದನೇ ಲೆಕ್ಕ, ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಎಸ್ ಎನ್ ನಾಲ್ಕು ಎನ್ ಮೈನಸ್ ಎನ್ ಸ್ಕ್ವೇರ್ ಆದರೆ ಮೊದಲ ಪದ ಎಸ್ ಒನ್ ಎಷ್ಟು, ಮೊದಲ ಎರಡು ಪದಗಳ ಮೊತ್ತವೇನು, ಎರಡನೇ ಪದ ಎಷ್ಟು, ಅದೇ ರೀತಿ ಮೂರನೇ ಪದ, ಹತ್ತನೇ ಪದ ಮತ್ತು ಎನ್ ಪದಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಅಂದರೆ ಎಸ್ ಎನ್ ಅಂತ, ಹೌದಾ? ಅದನ್ನು ಕೊಟ್ಬಿಟ್ಟಿದ್ದಾರೆ. S N is equal to ನಾಲ್ಕು ಎನ್ ಮೈನಸ್ ಎನ್ ಸ್ಕ್ವಯರ್ ಅಂತ, ನಾಲ್ಕು ಎನ್ ಮೈನಸ್ ಎನ್ ಸ್ಕ್ವೇರ್ ಅಂತ. ಈಗ ನಾವೇನು ಕಂಡುಹಿಡಿಬೇಕು? ಮೊದಲ ಪದ ಕಂಡುಹಿಡಿಬೇಕು. ಮೊದಲ ಪದ, ಹೌದಾ? ಮೊದಲ ಪದ ಮೊದಲ ಪದ ಅಂದರೆ ಎ ಅಂತ ಕರೀತಾರೆ. ಇದು ಏನು? ಎಸ್ ಒನ್ ಆಗಿರುತ್ತೆ. ಎಸ್ ಒನ್ ಎಸ್ ಒನ್ ಅಂತಂದರೆ ಇದು ನಾಲ್ಕು ಎನ್ ಮೈನಸ್ ಎನ್ ಸ್ಕ್ವೇರ್ ಅಂತಂದರೆ S one is equal to ನಾಲ್ಕು ಇಂಟು ಎನ್ ಜಾಗದಲ್ಲಿ ಒಂದು ಮೈನಸ್ ಒಂದು ಸ್ಕ್ವೇರ್. ಅಲ್ಲಿಗೆ ನೋಡಿ, ನಾಲ್ಕೊಂದಲೇ ನಾಲ್ಕು, ಇಲ್ಲಿ ಒಂದು, ಅಲ್ಲಿಗೆ S one is equal to ಮೂರು. ಅಲ್ಲಿಗೆ ಎ ಬೆಲೆ ಏನು? ಮೂರು ಬರುತ್ತೆ. ಎ ಬೆಲೆ ಏನು? ಮೂರು. ಈಗ ಅದೇ ರೀತಿ ಎಸ್ ಟು ಕಂಡುಹಿಡಿಯೋಣ. S two is equal to ನಾಲ್ಕು N minus N square. S two is equal to ನಾಲ್ಕು ಇಂಟು ಎನ್ ಜಾಗದಲ್ಲಿ ಎರಡು ಹಾಕೋಣ, ಎನ್ ಸ್ಕ್ವೇರ್ ಅಂದರೆ ಎರಡು ಸ್ಕ್ವೇರ್. ಅಲ್ಲಿಗೆ S two is equal to ನಾಲ್ಕೆರಡಲೆ ಎಂಟು, ಎರಡು ಸ್ಕ್ವೇರ್ ಅಂದರೆ ನಾಲ್ಕು. ಅಲ್ಲಿಗೆ S two is equal to ಎಂಟರಲ್ಲಿ ನಾಲ್ಕು ಅಂದರೆ ನಾಲ್ಕು. ಎಸ್ ಟು ಏನು ಬಂತು? ನಾಲ್ಕು ಬಂತು. ಈಗ ನಮಗೆ ಎ ಟು ಕಂಡುಹಿಡಿಯೋಣ, ಅಂದರೆ ಎರಡನೇ ಪದ ಎ ಟು. ಇದು ಏನು ಸೂತ್ರ ಅಂದರೆ ನೆನ್ಪಿಟ್ಕೊಳ್ಳಿ, ಎಸ್ ಟುನಲ್ಲಿ ಎಸ್ ಒನ್ ಕಳೆದ್ರೆ, ನೆನ್ಪಿಟ್ಕೊಳ್ರಿ, ಎಸ್ ಟುನಲ್ಲಿ ಎಸ್ ಒನ್ ಕಳೆದ್ರೆ ಸಿಕ್ಬಿಡುತ್ತೆ, ಹೌದಾ? ಹಾಗಾದರೆ A two is equal to S two ಅಂದ್ರೇನು? ನಾಲ್ಕು. ಎಸ್ ಒನ್ ಅಂತಂದರೆ ಇಲ್ಲಿ ಮೇಲೆ ಮಾಡಿದ್ವಲ್ಲ ಮೂರು. ಸೊ ಅಲ್ಲಿಗೆ A two is equal to ಒಂದು. ಎ ಟು ಬೆಲೆ ಏನು? ಒಂದು ಬರುತ್ತೆ. ಸೊ ಹಾಗಾಗಿ ಈಗ ಮುಂದಿನ ಸ್ಟೆಪ್ ಏನು ಅಂದರೆ ಡಿ ಬೇಕು ನಮಗೆ. ನಮಗೆ ಸಾಮಾನ್ಯ ವ್ಯತ್ಯಾಸ ಡಿ ನಮಗೆ ಗೊತ್ತಿದೆ, ಏನು? A two minus A one ಅಂತ. ಎ ಟು ಅಂತಂದ್ರೆ ಏನು? ಒಂದು ಮೈನಸ್ ಎ ಟು ಅಂದರೆ ಒಂದು, ಎ ಒನ್ ಅಂತಂದರೆ ಅಥವಾ ಎ ಅಂತಂದರೆ ಮೂರು. ಸೊ ಅಲ್ಲಿಗೆ ಡಿ is equal to ಮೂರರಲ್ಲಿ ಒಂದು ಹೋದರೆ ಎರಡು, ಎಂಥ ಎರಡು? ಮೈನಸ್ ಎರಡು. ದೊಡ್ಡ ಸಂಖ್ಯೆ ಮೂರು, ಮೂರು ಪಕ್ಕ ಮೈನಸ್ ಇದೆ. ಹಂಗಾಗಿ ಡಿ is equal to ಎಷ್ಟು ಬಂತು? ಮೈನಸ್ ಎರಡು ಬಂತು. ಈಗ ಏನು ಕಂಡುಹಿಡಿಬೇಕು ಅಂತಂದರೆ ನಮಗೆ ಎ ಎನ್ ಪದವನ್ನು ಕಂಡುಹಿಡಿದು ಬಿಡೋಣ, ಹೌದಾ? ಎನ್ ಪದ ಒಳ ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಹಂಗಾಗಿ ಎ ಎನ್ ಪದ ಕಂಡುಹಿಡಿಯೋಣ ನಾವು. A N is equal to A plus N minus one into D.
ಎ ಈಗ ಎ ಎ ಅಂತಂದರೆ ಎಷ್ಟು? ಮೂರು. ಇಲ್ಲಿದೆ ನೋಡಿ, ಎ is equal to ಮೂರು ಪ್ಲಸ್ ಎನ್ ಅಂದರೆ ಗೊತ್ತಿಲ್ಲ, ಎನ್ ಮೈನಸ್ ಒನ್, ಡಿ ಅಂದರೆ ಮೈನಸ್ ಎರಡು. ಸೊ ಈಗ A N is equal to ಮೂರು, ಮೈನಸ್ಸಿಂದ ಗುಣಿಸ್ಬಿಡೋಣ, ಮೈನಸ್ ಎರಡರಿಂದ minus, so plus into minus minus, ಎರಡು ಇಂಟು ಎನ್ ಎರಡು ಎನ್. ಸೊ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು. ಸೊ ಈಗ A N is equal to ನೋಡಿ ಇಲ್ಲಿ ಮೂರಿದೆ, ಇಲ್ಲಿ ಪ್ಲಸ್ ಎರಡು ಇದೆ, ಅಲ್ಲಿಗೆ ಏನಾಯಿತು? ಐದು ಮೈನಸ್ ಎರಡು ಎನ್ ಆಗುತ್ತೆ, ಐದು ಮೈನಸ್ ಎರಡು ಎನ್. ಸೊ ಇದು ಎ ಎನ್ನ ಬೆಲೆ ನಾವು ಕಂಡುಹಿಡ್ದಂಗೆ ಆಯಿತು. ಈಗ ಏನು ಕೇಳಿದ್ದಾರೆ? ಮೂರನೇ ಪದ ಕೇಳಿದ್ದಾರೆ. ಸೊ ಮೂರನೇ ಪದ ಅಂತಂದರೆ ತುಂಬ ಸಿಂಪಲ್ಲು. ಎ ಮೂರು is equal to ಐದು ಮೈನಸ್ ಎರಡು ಇಂಟು ಒಂದು, ಸಾರಿ ಎ ಜಾಗದಲ್ಲಿ ಸಾರಿ ಎನ್ ಜಾಗದಲ್ಲಿ ಮೂರು ಹಾಕಬೇಕು. ಅಲ್ಲಿಗೆ ಎ ಮೂರು is equal to ಐದು ಮೈನಸ್ ಎರಡು ಮೂರಲೆ ಆರು, ಅಲ್ಲಿಗೆ A three is equal to ಆರರಲ್ಲಿ ಐದು ಹೋದರೆ ಒಂದು, ಎಂಥ ಒಂದು ಮೈನಸ್ ಒಂದು, ಅಲ್ಲಿಗೆ A three is equal to minus ಒಂದು. ಈಗ ಅದೇ ರೀತಿ ಹತ್ತನೇ ಪದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಹತ್ತನೇ ಪದ ಏನು? ಹತ್ತನೇ ಪದ ಎ ಹತ್ತು is equal to ಐದು ಮೈನಸ್ ಎರಡು ಎನ್, ಅಲ್ಲಿಗೆ ಎ ಹತ್ತು is equal to ಐದು ಮೈನಸ್ ಎರಡು ಎನ್ ಜಾಗದಲ್ಲಿ ಹತ್ತು, ಅಲ್ಲಿಗೆ ಐದು ಮೈನಸ್ ಎರಡು ಐದಲೇ ಅಂದರೆ ಎರಡು ಹತ್ತಲೇ ಇಪ್ಪತ್ತು, ಎಂಥ ಇಪ್ಪತ್ತು ಮೈನಸ್ ಇಪ್ಪತ್ತು. ಸೊ ಇಪ್ಪತ್ತರಲ್ಲಿ ಐದು ಹೋದರೆ ಹದಿನೈದು, ಎಂಥ ಹದಿನೈದು ಮೈನಸ್ ಹದಿನೈದು, ದೊಡ್ಡ ಸಂಖ್ಯೆ ಇಪ್ಪತ್ತು, ಇಪ್ಪತ್ತರ ಪಕ್ಕ ಮೈನಸ್ ಇದೆ. ಸೊ ಹಾಗಾಗಿ ಎ ಹತ್ತು ಏನೋ ಮೈನಸ್ ಹದಿನೈದು ಬರುತ್ತೆ. ಸೊ ಅಲ್ಲಿಗೆ ನೋಡಿ ನಾವೆಲ್ಲ ಕಂಡಿಡ್ದಂಗೆ ಆಯಿತು. ಏನು ಮೊದಲ ಎರಡು ಪದಗಳ ಮೊತ್ತವೇನು ಅಂತ ಕೊಟ್ಟಿದ್ದಾರೆ. ಮೊದಲ ಎರಡು ಪದಗಳ ಮೊತ್ತ ನಾಲ್ಕು, ಕರೆಕ್ಟಾ? ಮೊದಲ ಎರಡು ಪದಗಳ ಮೊತ್ತ ನಾಲ್ಕು. ಎರಡನೇ ಪದ ಎಷ್ಟು ಅಂತ ಕೇಳಿದರೆ ಎರಡನೇ ಪದ ಒಂದು. ಅದೇ ರೀತಿ ಮೂರನೇ ಪದ ಕೇಳಿದರೆ ಮೂರನೇ ಪದ ಇಲ್ಲಿದೆ ಮೈನಸ್ ಒಂದು. ಮತ್ತು ಹತ್ತನೇ ಪದ ಕೇಳಿದರೆ ಹದಿನೈದು ಮೈನಸ್ ಹದಿನೈದು. ಮತ್ತು ಎನ್ ಪದ ಕೇಳಿದರೆ ಎ ಎನ್ ಏನು ಇಲ್ಲಿದೆ ನೋಡಿ. ಸೊ ಅಲ್ಲೇ ಅಂದರೆ ಅವ್ರು ಕೇಳಿದ್ದಂಥ ಎಲ್ಲವೂ ಮಾಡ್ದಂಗೆ ಆಯ್ತು ನಾವು. ಹನ್ನೆರಡನೇ ಲೆಕ್ಕ, ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನಾತ್ಮಕ ಪೂರ್ಣಾಂಕಗಳ ಮೊತ್ತ ಏನು ಅಂತ ಕೇಳಿದ್ದಾರೆ. ಅಂದರೆ ಆರರಿಂದ ಭಾಗ ಆಗ್ತಕ್ಕಂಥ ಮೊದಲ ಅಂದರೆ ಮೊದಲನೇದಂದರೆ ಆರು ಬರುತ್ತಲ್ವಾ? ಆರು ಮಗ್ಗಿ ನೆನ್ಸ್ಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ನಮಗೆ. ಆರು ಒಂದು ಆರು, ಆರು ಎರಡು ಹನ್ನೆರಡು, ಆರು ಮೂರು ಹದಿನೆಂಟು, ಹಿಂಗೆ ಬರ್ತಾ ಹೋಗುತ್ತೆ. ಆ ಎಲ್ಲಿವರೆಗೂ ನಲವತ್ತು, ನಲವತ್ತನೇ ನಾವು ಏನು ಕಂಡುಹಿಡಿಯೋದು ಬೇಡ, ಡೈರೆಕ್ಟ್ ಲೆಕ್ಕದ ಪ್ರಕಾರ ಮಾಡ್ತಾ ಹೋಗೋಣ. ಈಗ ಬರಿತೀನಿ ನೋಡಿ. ನೋಡಿ, ಆರರಿಂದ ಭಾಗಿಸಲ್ಪಡುವ ಮೊದಲು ನಲವತ್ತು ಧನಾತ್ಮಕ ಪೂರ್ಣಾಂಕಗಳು. ಮೊದಲನೇದು ಆರು, ಆಮೇಲೆ ಆರು ಎರಡಲೆ ಹನ್ನೆರಡು, ಆರು ಮೂರಲೆ ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ಐದಲೆ ಮೂವತ್ತು, ಹಿಂಗೆ ನಲವತ್ತು ಬರ್ಕೊಂಡು ಹೋಗ್ಬೇಕಂದ್ರೆ ಬೇಡ, ಅದನ್ನು ಲೆಕ್ಕದಲ್ಲಿ ಮಾಡಿಬಿಡೋಣ. ಈಗ ಇಲ್ಲಿ ನೋಡಿ, ಎ is equal to ಏನು? ಮೊದಲನೇ ಪದ ಆರು, ಕರೆಕ್ಟಾ? ಡಿ ನೋಡೋಣ. ಡಿ is equal to ನೋಡಿ A two minus A one, A two ಅಂತಂದರೆ ಹನ್ನೆರಡು ಮೈನಸ್ ಎ ಒನ್ ಅಂದರೆ ಆರು, ಅಲ್ಲಿಗೆ ಡಿ is equal to ಆರೇ ಆರೇ ಬರುತ್ತೆ ನೋಡಿ. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಆರು ಬರೋದ್ರಿಂದ ಇದು ಸಮಾಂತರ ಶ್ರೇಣಿ ಆಗಿದೆ ಅಲ್ವಾ? ಸಮಾಂತರ ಶ್ರೇಣಿ ಆಗಿರೋದ್ರಿಂದ ಈಗ ನಾವೇನು ಕಂಡುಹಿಡಿಬೇಕು? ಎಸ್ ನೋಡಿ, ನಲವತ್ತು ಧನಾತ್ಮಕ ಪೂರ್ಣಾಂಕಗಳ ಮೊತ್ತ ಕೇಳಿದ್ದಾರೆ, ಹಂಗಾಗಿ ಎಸ್ ನಲವತ್ತನ್ನು ಕಂಡುಹಿಡಿಬೇಕು ನಾವು. ಎಸ್ ನಲವತ್ತು is equal to question mark. ಈಗ ನಾವು ಎಸ್ ಎನ್ ಸೂತ್ರ ನಮಗೆ ಗೊತ್ತಿದೆ, ಏನು? N by two two A plus N minus one into D.
ಎಸ್ ನಲವತ್ತು is equal to N ಜಾಗದಲ್ಲಿ ನಲವತ್ತು ಹಾಕಬೇಕು, ನಲವತ್ತು ಬೈ ಎರಡು, ಟು ಎ ಅಂದರೆ ಟೂ ಇಂಟು ಎ ಜಾಗದಲ್ಲಿ ಆರು, ಕರೆಕ್ಟಾ? ಪ್ಲಸ್ ಎನ್ ಅಂತಂದರೆ ನಲವತ್ತು ಮೈನಸ್ ಒಂದು, ಡಿ ಅಂದರೆ ಆರು. ಈಗ ಎಸ್ ನಲವತ್ತು is equal to ಎರಡು ಒಂದಲೇ ಎರಡು ಇಪ್ಪತ್ತಲೇ, ಅಲ್ಲಿಗೆ ಇಪ್ಪತ್ತು ಬಂತು. ಇದು ಆರೆರಡು ಹನ್ನೆರಡು ಪ್ಲಸ್ ನೋಡಿ ನಲವತ್ತರಲ್ಲಿ ಒಂದು ಹೋದರೆ ಮೂವತ್ತ ಒಂಬತ್ತು ಇಂಟು ಆರು. ಈಗ ಇಪ್ಪತ್ತು ಇಂಟು ಹನ್ನೆರಡು ಪ್ಲಸ್ ನೋಡಿ ಮೂವತ್ತೊಂಬತ್ತು ಇಂಟು ಆರನ್ನು ಗುಣಿಸೋಣ. ಒಂಬತ್ತಾರಲ್ಲಿ ಐವತ್ನಾಲ್ಕಕ್ಕೆ ನಾಲ್ಕು, ದಸ್ಕ ಐದು, ಆರು ಮೂರಲೆ ಹದಿನೆಂಟು, ಹದಿನೆಂಟು ಐದು ಇಪ್ಪತ್ತ ಮೂರು, ಅಲ್ಲಿಗೆ ಇನ್ನೂರ ನಲವತ್ತ್ಮೂರು ಬಂತು. ಈಗ ಈ ಕಡೆ ಇಲ್ಲಿ ಮಾಡೋಣ. ಈಗ ಎಸ್ ನಲವತ್ತು is equal to ಇಪ್ಪತ್ತು ಪ್ಲಸ್ ಹಾಂ ನೋಡಿ ಹನ್ನೆರಡು ಮತ್ತು ಇನ್ನೂರ ನಲವತ್ತ್ಮೂರನ್ನು ಕೂಡಿದ್ರೆ ನೋಡಿರಿ ಆರು ಎರಡು ಆ ನಾಲ್ಕು ಎರಡು ಆರು ಮತ್ತು ನಾಲ್ಕು, ಅಲ್ಲಿಗೆ ಇನ್ನೂರ ನಲವತ್ತ ಆರು ಬರುತ್ತೆ. ಸೊ ಇನ್ನೂರ ನಲವತ್ತ ಆರು, ಹೌದಾ? ಇನ್ನೂರ ನಲವತ್ತಾರು ಇಂಟು ಇಪ್ಪತ್ತನ್ನು ಗುಣಿಸ್ಬಿಡೋಣ. ಎರಡರಿಂದ ಗುಣಿಸಿದ್ರೆ ನೋಡಿರಿ ಆರು ಎರಡು ಹನ್ನೆರಡು, ದಸ್ಕ ಒಂದು, ನಾಲ್ಕು ಎರಡಲೆ ಎಂಟು ಒಂದು ಒಂಬತ್ತು, ಎರಡೆರಡಲೆ ನಾಲ್ಕು, ಸೊನ್ನೆ ಇದೆ ಸೊನ್ನೆ. ಸೊ ಅಲ್ಲಿಗೆ ಎಸ್ ನಲವತ್ತು ಅಂದರೆ ಅಂದರೆ ಆರರಿಂದ ಭಾಗಿಸಲ್ಪಡ್ತಕ್ಕಂಥ ನಲವತ್ತು ಪದಗಳ ಮೊತ್ತ ಏನಾಗಿರುತ್ತೆ, ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು ಆಗುತ್ತೆ ಅಂತ. ಹದಿಮೂರನೇ ಲೆಕ್ಕ, ಮೊದಲ ಹದಿನೈದು ಎಂಟರ ಅಪವರ್ತ್ಯಗಳ ಮೊತ್ತ ಏನು? ಹಿಂದಿನ ಲೆಕ್ಕ ಏನು ಮಾಡಿದ್ವು ಆ್ಯಸ್ it is. ಅಪವರ್ತ್ಯ ಅಂದರೆ ಎಂಟರ ಮಗ್ಗಿ ಅಂತ, ಎಂಟೊಂದು ಎಂಟು, ಎಂಟರಲ್ಲಿ ಹದಿನಾರು, ಹಿಂಗೆ ಎಲ್ಲಿವರೆಗೂ ಹದಿನೈದು, ಮೊದಲ ಹದಿನೈದು ಅದನ್ನು ಬರ್ಕೊಂಡ್ಬಿಡ್ತೀನಿ. ಎಂಟರ ಮೊದಲ ಹದಿನೈದು ಅಪವರ್ತ್ಯಗಳು ಯಾವುವು? ಮೊದಲನೇದು ಎಂಟು, ಎಂಟರಲ್ಲೇ ಹದಿನಾರು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ಡ್ಯಾಶ್ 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 ಅಲ್ವಾ? ಇಲ್ಲಿ ಮೊದಲನೇ ಪದ ಎಂಟು ಬರುತ್ತೆ. ಡಿ ತಗೊಳೋಣ, ಸಾಮಾನ್ಯ ವ್ಯತ್ಯಾಸ ಏನು? A two minus A one, A two ಅಂತಂದರೆ ಹದಿನಾರು ಮೈನಸ್ ಎ ಒನ್ ಅಂದರೆ ಎಂಟು, ಅಲ್ಲಿಗೆ ಹದಿನಾರರಲ್ಲಿ ಎಂಟು ಅಂದರೆ ಎಂಟು. ಸೊ ನೋಡಿ ಸಾಮಾನ್ಯ ವ್ಯತ್ಯಾಸ ಸೇಮ್ ಬರೋದ್ರಿಂದ ಈಗ ಇಪ್ಪತ್ನಾಲ್ಕರಲ್ಲಿ ಹದಿನಾರು ಹೋದರೆ ಮತ್ತೆ ಎಂಟು ಬರುತ್ತೆ. ಹಂಗಾಗಿ ಇದು ಏನು, ಇದು ಸಮಾಂತರ ಶ್ರೇಣಿ ಆಗಿದೆ. ಇದೇನಿದು ಸಮಾಂತರ ಶ್ರೇಣಿ ಆಗಿದೆ. ಸೊ ದೇರ್ಫರ್ ಇದು ಸಮಾಂತರ ಶ್ರೇಣಿ ಆಗಿದೆ. ಈಗ ಮೊದಲ ಹದಿನೈದು ಅಪವರ್ತ್ಯಗಳ ಮೊತ್ತ ಅಂತ ಕೇಳಿದ್ದಾರೆ. ಸೊ ಹಂಗಾಗಿ ಏನು ಮಾಡಬೇಕು, ಎಸ್ ಹದಿನೈದು is equal to question mark ಅಂತ ಇದನ್ನು ಕಂಡುಹಿಡಿಬೇಕು ನಾವು. ಸೊ ಈಗ ನಾವೇನು ಮಾಡೋಣ, ಅದಕ್ಕೆ ಫಸ್ಟ್ ಎಸ್ ಎನ್ ಸೂತ್ರ ಹಾಕೋಣ. S N is equal to N by two, two A plus N minus one into D. ಈಗ ಎಸ್ ಹದಿನೈದು is equal to N ಅಂದರೆ ಹದಿನೈದು ಬೈ ಎರಡು, ಟು ಎ ಅಂದರೆ ಎ ಅಂತಂದರೆ ಎಂಟು ಪ್ಲಸ್ ಎನ್ ಅಂತಂದರೆ ಹದಿನೈದು ಮೈನಸ್ ಒಂದು, ಡಿ ಅಂದರೆ ಅದು ಸಹ ಎಂಟು. ಸೊ ಇಲ್ಲಿ ಈಗ ನೋಡಿ ಹದಿನೈದು ಬೈ ಎರಡು ಈಗ ಎರಡೆಂಟ್ಲೆ ಹದಿನಾರು ಪ್ಲಸ್ ನೋಡಿ ಹದಿನೈದರಲ್ಲಿ ಒಂದು ಹೋದರೆ ಹದಿನಾಲ್ಕು ಇಂಟು ಎಂಟು. ಈಗ ಹದಿನೈದು ಬೈ ಎರಡು ಹದಿನಾರು ನೋಡ್ರಿ. ಈಗ ನೋಡಿ ಹದಿನಾಲ್ಕು ಎಂಟ್ಲೆ ನೂರ ಹನ್ನೆರಡು, ಹದಿನಾಲ್ಕು ಎಂಟ್ಲೆ ನೂರ ಹನ್ನೆರಡು. ಈಗ ಹದಿನೈದು ಬೈ ಎರಡು, ಹಾಂ ಹದಿನಾರು ಮತ್ತು ನೂರ ಹನ್ನೆರಡು ಕೂಡಿದ್ರೆ ಆರು ಎರಡು ಎಂಟು, ಅಲ್ಲಿ ಎರಡು, ಅಲ್ಲಿಗೆ ನೂರ ಇಪ್ಪತ್ತ ಎಂಟು, ಕರೆಕ್ಟಾ? ನೂರ ಇಪ್ಪತ್ತೆಂಟು. ಈಗ ನೂರ ಇಪ್ಪತ್ತೆಂಟನ್ನು ಎರಡರಿಂದ ಬಾಗ್ಸೋಣ ನಾವು. ಎರಡೊಂದಲೇ ಎರಡಾರ್ಲೆ, ಅಲ್ಲಿಗೆ ಎರಡು ನಾಲ್ಕಲೆ, ಅಲ್ಲಿಗೆ ಏನು ಬರುತ್ತೆ? ಹದಿನೈದು ಇಂಟು ಅರವತ್ತ್ನಾಲ್ಕು ಬಂತು. ಹದಿನೈದು ಇಂಟು ಅರವತ್ತ್ನಾಲ್ಕು. ಈಗ ಹದಿನೈದರಿಂದ ನಾವು ಏನು ಮಾಡೋಣ, ಗುಣಿಸೋಣ. ಹದಿನೈದು ನಾಲ್ಕಲೆ ಅರವತ್ತಕ್ಕೆ ಸೊನ್ನೆ ದಸ್ಕ ಆರು, ಹದಿನೈದು ಆರಲೆ ತೊಂಬತ್ತು ಆರು ತೊಂಬತ್ತ ಆರು, ಅಲ್ಲಿಗೆ ಒಂಬೈನೂರ ಅರವತ್ತು ಬಂತು. ಎಸ್ ಹದಿನೈದು ಎಷ್ಟು? ಒಂಬೈನೂರ ಅರವತ್ತು. ಹದಿನಾಲ್ಕನೇ ಲೆಕ್ಕ, ಸೊನ್ನೆ ಮತ್ತು ಐವತ್ತರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತ ಏನು ಅಂತ, ಎಷ್ಟು ಬೆಸ ಸಂಖ್ಯೆಗಳು ಬರ್ತವೆ ಅಂತ ಎಲ್ಲ ಬರ್ಕೊಂತ ಹೋಗ್ಬಿಡೋಣ. ನೋಡಿ, ಸೊನ್ನೆ ಮತ್ತು ಐವತ್ತರ ನಡುವಿನ ಬೆಸ ಸಂಖ್ಯೆಗಳು ಇಲ್ಲಿ ಬರಿತೀನಿ ನಾನು. ಮೊದಲು ಒಂದು, ಆಮೇಲೆ ಮೂರು, ಐದು, ಏಳು, ಒಂಬತ್ತು, dash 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 dash, ಕೊನೆಯದು ಯಾವ್ದು ಬರುತ್ತೆ ಹೇಳ್ರಿ? ಐವತ್ತಕ್ಕಿಂತ ಕಮ್ಮಿ ನಲವತ್ತೊಂಬತ್ತು ಅಲ್ವಾ? ಸೊ ನಲವತ್ತೊಂಬತ್ತು ಬರುತ್ತೆ. ಇಲ್ಲಿ ಮೊದಲನೇ ಪದ ಏನಾಗಿದೆ? ಒಂದು, ಕರೆಕ್ಟಾ? ಡಿ ಏನು ಮಾಡೋಣ, A two minus A one, ಅಲ್ಲಿ D is equal to A two ಅಂತಂದರೆ ಮೂರು ಮೈನಸ್ ಒಂದು, ಅಲ್ಲಿ ಡಿ is equal to ಎರಡು. ಸಾಮಾನ್ಯ ವ್ಯತ್ಯಾಸ ಏನು ಬರುತ್ತೆ? ಎರಡು ಬರುತ್ತೆ. ನೋಡಿ ಇಲ್ಲಿ ಎ ಮೊದಲನೇ ಪದ ಒಂದಾಗಿದೆ, ಡಿ is equal to ಎರಡಾಗಿದೆ, ಸಾಮಾನ್ಯ ವ್ಯತ್ಯಾಸ ಎರಡಾಗಿರೋದ್ರಿಂದ ಇದು ಏನು ಸಮಾಂತರ ಶ್ರೇಣಿ, ಇದು ಸಮಾಂತರ ಶ್ರೇಣಿ ಆಗಿದೆ. ಸೊ ದೇರ್ಫರ್ ಇದು ಸಮಾಂತರ ಶ್ರೇಣಿ ಆಗಿದೆ. ಸೊ ಸಮಾಂತರ ಶ್ರೇಣಿ ಆಗಿದೆ. ಸೊ ಅದ್ರ ಜೊತೆಗೆ ಇಲ್ಲಿ ಇನ್ನೊಂದು ಪದ ಕೊಟ್ಟಿದ್ದಾರೆ, ಏನು ಕೊನೆಯ ಪದ ಕೊಟ್ಟಿದ್ದಾರೆ ನೋಡಿ ಅಲ್ವಾ? ಇನ್ನೊಂದು ಸರಿ ಬರ್ಕೊಂಡ್ಬಿಡ್ತೀನಿ ನೋಡ್ರಿ. ಎ is equal to ಒಂದು, ಡಿ is equal to ಎರಡು, ಆಮೇಲೆ ಕೊನೆ ಪದ ನಲವತ್ತೊಂಬತ್ತು ಕೊಟ್ಟಿದ್ದಾರೆ ಅಲ್ವಾ? ನಲವತ್ತೊಂಬತ್ತು ಕೊಟ್ಟಿದ್ದಾರೆ. ಇದನ್ನು ಎ ಎನ್ ಅಂತಲೂ ಕರೀತಾರೆ, ನೆನ್ಪಿಟ್ಕೊಳ್ಳಿ, ಇದನ್ನು ಎ ಎನ್ ಅಂತಲೂ ಕರೀತಾರೆ ಕೊನೆಯ ಪದವನ್ನು. ಹಂಗಾಗಿ ನಾವೇನು ಮಾಡೋಣ, A N is equal to, ಇದು ಏನಕ್ಕೆ ಮಾಡ್ತಾ ಇದ್ದೀನಿ ಅನ್ನೋದು ನೋಡಿ, A plus N minus one into D, ಅಥವಾ ಎ ಎನ್ ಅಂದರೆ ಎಲ್ ಅಂತ ಹಾಕ್ಕೊಡೋಣ. ಇಲ್ಲಿ ಮೊದಲನೇ ಪದ ಒಂದು, ಇಲ್ಲಿ ಎನ್ ಬೇಕು ನಮಗೆ, ಏನು ಬೇಕು? ಎನ್ನ ಬೆಲೆ ಬೇಕಲ್ಲ, ಅದಕ್ಕೆ ಈ ಸೂತ್ರವನ್ನು ಹಾಕ್ಕೊಳ್ತಾ ಇದ್ದೀವಿ. ಎ ಬೆಲೆ ಒಂದು, ಎನ್ ಅಂದರೆ ಗೊತ್ತಿಲ್ಲ, ಎನ್ ಮೈನಸ್ ಒನ್, ಡಿ ಅಂದರೆ ಎರಡು, ಈಗ ಎಲ್ ಅಂದರೆ ಅವರೇ ಕೊಟ್ಬಿಟ್ಟಿದ್ದಾರೆ ನಲವತ್ತ ಒಂಬತ್ತು, ಹೌದಾ? ಈಗ ಒಂದು ನೋಡಿ, ಎನ್ರಿಂದ ಗುಣಿಸ್ಕೊಳ್ತೀನಿ ನಾನು, ಎರಡು ಇಂಟು ಎನ್ ಎರಡು ಎನ್ ಮೈನಸ್ ಎರಡೊಂದಲೇ ಎರಡು ಮೈನಸ್ ಎರಡು, ಕರೆಕ್ಟಾ? ಹಾಂ, ಈಗ ಏನು ಮಾಡೋಣ ಅಂತಂದರೆ ಇಲ್ಲಿ ನೋಡಿ ನಲವತ್ತೊಂಬತ್ತು ಮೈನಸ್ ಎರಡರಲ್ಲಿ ಒಂದು ಹೋದರೆ, ಮೈನಸ್ ಎರಡರಲ್ಲಿ ಒಂದು ಹೋದರೆ ಮೈನಸ್ ಒಂದು ಆಗುತ್ತೆ. ಸೊ ಹಂಗಾಗಿ ಎರಡು ಎನ್ ಮೈನಸ್ ಒಂದು, ಕರೆಕ್ಟಾ? ಈ ಒಂದನ್ನು is equal ಟುನಿಂದ ಆ ಕಡೆ ಕಳಿಸ್ಕೊಳ್ಳೋಣ. ಅಲ್ಲಿಗೆ ನಲವತ್ತೊಂಬತ್ತು ಪ್ಲಸ್ ಒಂದು is equal to ಎರಡು ಎನ್. ಅಲ್ಲಿಗೆ ಎರಡು ಎನ್ is equal to ಐವತ್ತು. ಈಗ ನಮಗೆ ಬರೀ ಎನ್ ಬೆಲೆ ಬೇಕು, ಹಂಗಾಗಿ ಎನ್ is equal to ಐವತ್ತು ಬೈ ಎರಡು. ಅಲ್ಲಿಗೆ ಎನ್ is equal to ಎರಡು ಇಪ್ಪತ್ತೈದಲೆ. ಅಲ್ಲಿಗೆ ಎನ್ ಬೆಲೆ ಎಷ್ಟು? ಇಪ್ಪತ್ತೈದು ಬರುತ್ತೆ. ಈಗ ನಾವೇನು ಮಾಡಬೇಕು? ಬೆಸ ಸಂಖ್ಯೆಗಳ ಮೊತ್ತ ಕಂಡುಹಿಡಿಬೇಕಲ್ಲ, ಅಂದರೆ ಎಸ್ ಏನು ಕಂಡುಹಿಡಿಬೇಕು? ಎಸ್ ಒಟ್ಟು ಎಷ್ಟು ಪದ ಆಗುತ್ತೆ? ಇಲ್ಲಿ ಎನ್ ಅಂದರೆ ಇಪ್ಪತ್ತೈದು ಆಗಿದೆ, ಹಂಗಾಗಿ ಎಸ್ ಇಪ್ಪತ್ತೈದನ್ನು ಕಂಡುಹಿಡಬೇಕು. ಎಸ್ ಇಪ್ಪತ್ತೈದು is equal to question mark. ಹಂಗಾಗಿ ಫಸ್ಟ್ ಎಸ್ ಎನ್ ಸೂತ್ರ ಹಾಕೋಣ. S N is equal to N by two two A plus N minus one into D. ಅಲ್ಲಿ ಎನ್ ಅಂದರೆ ಇಪ್ಪತ್ತೈದು ಬೈ ಎರಡು ಪ್ಲಸ್ ಟು ಎ ಅಂತಂದರೆ ಎ ಅಂದರೆ ಒಂದು ಪ್ಲಸ್ ಎನ್ ಅಂದರೆ ಇಪ್ಪತ್ತೈದು ಮೈನಸ್ ಒಂದು, ಡಿ ಅಂದರೆ ಡಿ ಅಂದರೆ ಎರಡು. ಸೊ ಅದನ್ನು ಈ ಕಡೆ ಮಾಡ್ತೀನಿ ನೋಡಿ. ಈಗ ಇಪ್ಪತ್ತೈದು ಬೈ ಎರಡು ಇಂಟು ಎರಡೊಂದಲೇ ಎರಡು ಪ್ಲಸ್ ಇಪ್ಪತ್ತೈದರಲ್ಲಿ ಒಂದು ಹೋದರೆ ಇಪ್ಪತ್ತ್ನಾಲ್ಕು ಇಂಟು ಎರಡು. ಈಗ ನೋಡಿ, ಇಪ್ಪತ್ತೈದು ಈ ಎರಡನ್ನು ಕಾಮನ್ ತೊಗೊಂಡ್ಬಿಡ್ತೀನಿ ನಾನು, ಇಲ್ಲಿ ಎರಡನ್ನು ಹೊರಗೆ ತೆಗೆದುಕೊಳ್ತೀನಿ. ಆಗೇನು ಉಳಿತಿಲ್ಲಿ? ಒಂದು ಪ್ಲಸ್ ಇಪ್ಪತ್ತ್ನಾಲ್ಕು, ಕರೆಕ್ಟಾ? ಒಂದು ಪ್ಲಸ್ ಇಪ್ಪತ್ತ್ನಾಲ್ಕು ಇಲ್ಲಿ. ಈಗ ನೋಡಿ, ಕೆಳಗೆ ಎರಡು ಇದೆಯಲ್ಲ, ಈ ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ. ಅಲ್ಲಿಗೆ ಇಪ್ಪತ್ತೈದು, ಇಲ್ಲಿ ಇಪ್ಪತ್ತ್ನಾಲ್ಕು ಒಂದು ಕೂಡಿದ್ರೆ ಇಪ್ಪತ್ತೈದು. ಈಗ ಇಪ್ಪತ್ತೈದು ಇಪ್ಪತ್ತೈದಲೇ ಆರುನೂರ ಇಪ್ಪತ್ತೈದು. ಸೊ ಹಾಗಾಗಿ ಎಸ್ ಇಪ್ಪತ್ತೈದು is equal to ಆರುನೂರ ಇಪ್ಪತ್ತೈದು ಆಗುತ್ತೆ.